ಸರ್ಕಾರಿ ನೌಕರರು ಆಗಿರ್ತಕ್ಕಂಥ ಸುರೇಶ್ ಬಾಬುರವರು ಏನಿವತ್ತು ಸಾರ್ವಜನಿಕರಿಗೆ ಸೇವೆ ಮಾಡಲೆಂದು ಸರ್ಕಾರ ನೇಮಕ ಮಾಡಿದರೆ, ಅವರು ಸಾರ್ವಜನಿಕರಿಗೆ ಸೇವೆ ಮಾಡೋದನ್ನು ಬಿಟ್ಟು ಅವರ ಸ್ವಂತ ಕೆಲಸಗಳನ್ನು ಮಾಡುವುದರಲ್ಲಿ ವಿಲೀನರಾಗಿದ್ದಾರೆ. ನಕಲಿ ದಾಖಲೆಗಳ ಸರ್ದಾರ ಸುರೇಶ್ ಬಾಬುರವರು ಮಾಲೂರು ತಾಲೂಕಿನ ಕಸ್ಬಾ ಹೋಬಳಿ ನಗರಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಸರ್ವೆ ನಂಬರ್ 112, ಈ ಜಮೀನನ್ನು ಅವರು ಯಾವುದೇ ರೀತಿ ದಾಖಲೆಗಳಿಲ್ಲದೆ ಹೊಸ ನಂಬರ್ 568ನ್ನು ಸೃಷ್ಟಿ ಮಾಡಿ ಸರ್ಕಾರಕ್ಕೆ ವಂಚನೆ ಮಾಡಿದ್ದಾರೆ, ಸಾರ್ವಜನಿಕರಿಗೆ ಅನ್ಯಾಯ ಮಾಡಿದ್ದಾರೆ. ಇವರನ್ನು ನಂಬಿ ಜಿಲ್ಲಾ ಸರ್ಕಾರಿ ನೌಕರರ ಪದಾಧಿಕಾರಿಗಳು, ನಿರ್ದೇಶಕರುಗಳು ರಾಜ್ಯ ಸರ್ಕಾರಿ ನೌಕರರ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಇವರು ಸರ್ಕಾರಕ್ಕೆ ವಂಚನೆ ಮಾಡ್ತಿದ್ದಾರೆ, ನೌಕರರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇವರು ವಿರುದ್ಧವಾಗಿ ನಾವು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಖಂಡಿತವಾಗ್ಲೂ ಇಲ್ಲ, ಇದು ಸರ್ಕಾರ ನೌಕರರಿಗೆ ಮಾತ್ರ ಚುನಾವಣೆ, ಸಾರ್ವಜನಿಕರಿಗಲ್ಲ. ನಾವು 3 ತಿಂಗಳ ಹಿಂದೆಯೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಇದರ ಎಲ್ಲ ದೃಢೀಕೃತ ನಕಲುಗಳನ್ನು ಸಹ ನೀಡಿದ್ದೀವಿ. ಇದುವರೆಗೂ ಯಾವುದೇ ರೀತಿಯ ಸೂಕ್ತ ಕ್ರಮ ಕೈಗೊಂಡಿಲ್ಲ. ಅವರ ಮೇಲೆ ಯಾವುದೇ ರೀತಿಯ ಕ್ರಮನೂ ಕೈಗೊಳ್ಳದೆ, ಅವರನ್ನು ಅಮಾನತು ಮಾಡದೆ, ಹಾಗೆಯೇ ಖಾತೆಗಳನ್ನು ವಜಾ ಮಾಡದೆ ಅವರನ್ನು ಸೇವೆಯಲ್ಲಿ ಮುಂದುವರಿಸ್ತಾ ಇದ್ದಾರೆ. ಈ ವಿರುದ್ಧವಾಗಿ ನಾವು ಇವತ್ತು ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಮನವಿಯನ್ನು ಮಾನ್ಯ ಅಪರ ಜಿಲ್ಲಾಧಿಕಾರಿಗಳವರಿಗೆ ನೀಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇವರು ಕ್ರಮ ಕೈಗೊಂಡು ಆ ಭ್ರಷ್ಟ ಅಧಿಕಾರಿಯನ್ನು ಅಮಾನತು ಮಾಡದಿದ್ದಲ್ಲಿ, ಆ ಖಾತೆಗಳನ್ನು ವಜಾಗೊಳಿಸಿದ್ದಲ್ಲಿ ರಾಜ್ಯಾದ್ಯಂತ ನಮ್ಮ ಎಲ್ಲ ಸ್ನೇಹಿತರ ಒಗ್ಗೂಡಿಸಿ, ಎಲ್ಲ ಸಂಘಟನೆಗಳನ್ನು ಒಗ್ಗೂಡಿಸಿ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಕೈಗೊಳ್ಳುತ್ತೇವೆ.